ಬಣ್ಣ ಬಣ್ಣ ಕುತ್ಕೊಬಂದ್ರಣ್ಣ ರಮೇಶ್ ಅಣ್ಣ.
ಸಪ್ತಶ್ಚಂದಸೇ ನಮಃ, ಸಪ್ತನಾಶ್ರಯಾಯ ನಮಃ, ಸಪ್ತವಾತಾಳ ಸಂಸ್ಕೃತಾಯ ನಮಃ, ಸಪ್ತಾಗ್ನೇ ನಮಃ, ಕ್ಷೇತ್ರಾಯ ನಮಃ, ಸುವಾರ್ಗೇ ನಮಃ, ಸಪ್ತಶಕ್ತಿವರಾಯ ನಮಃ, ಮಂತ್ರಾಯ ನಮಃ, ದೋಷಾಯ ನಮಃ, ರುದ್ರಮೋಕ್ಷದಾಯ ನಮಃ, ಪ್ರತಿಪಾದಮುಖಸ್ಥದಾಯ ನಮಃ, ದುಷ್ಟರಕ್ಷಕದಾಯ ನಮಃ, ಕಲಾವಿದಾಯ ನಮಃ, ದುರ್ಭಕ್ತಾಯ ನಮಃ, ಮಂತ್ರಮೋಕ್ಷದಾಯ ನಮಃ, ನಮದ್ವಾರದಾಯ ನಮಃ, ನಮದ್ವಾರವೇಂದ್ರಾಯ ನಮಃ, ನರನಾರಾಯಣಾಯ ನಮಃ, ನಾರಾಯಣಾಯ ನಮಃ,
ಬಣ್ಣ ಬಣ್ಣ.
ನಮಸ್ಕಾರ ಎಲ್ಲರಿಗೂ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಸಿದ್ಧಿ ನಮ್ಮ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ಲಕ್ಷಾರ್ಚನೆ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಭಕ್ತಾದಿಗಳು ಸೇರಿ ಹಮ್ಮಿಕೊಂಡಿರುತ್ತಾರೆ. ವಿಶೇಷವಾಗಿ ಈ ದಿನ ಈ ಆಂಜನೇಯ ಸ್ವಾಮಿ ಟೆಂಪಲ್ ವ್ಯವಸ್ಥಾಪಕರ ಅಂತ ವ್ಯವಸ್ಥಾಪಕರ ಅಧ್ಯಕ್ಷರಾದಂಥ ನಮ್ಮ ಸ್ನೇಹಿತರಾದಂಥ ಸುಹಾಸ್ ಶೆಟ್ಟಿಯವರು ಮತ್ತು ಲಕ್ಷಾರ್ಚನೆ ಒಂದು ಕಮಿಟಿಯ ಅಧ್ಯಕ್ಷರಾದಂಥ ನಮ್ಮ ಚಂಗಣ್ಣನವರು ಮತ್ತು ಎಲ್ಲ ಸದಸ್ಯರುಗಳು ಸೇರಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನು ಆಹ್ವಾನಿಸಿದ್ದಾರೆ. ನಾವು ಇವತ್ತು ಎಲ್ಲ ನಮ್ಮ ಮುಖಂಡರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ತುಂಬ ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮ ನಾಯಕರಾದಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು ಕೂಡ ಹೂವಿನ ಅಲಂಕಾರವನ್ನು ಮಾಡಿಸಿದ್ದಾರೆ. ಈ ಸೇವೆಯನ್ನು ಸುಮಾರು ಮೂವತ್ತ್ನಾಲ್ಕು ವರ್ಷಗಳಿಂದ ಸತತವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಕೂಡ ಈ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಆ ಭಗವಂತನಲ್ಲಿ ಬೇಡ್ಕೊತೀವಿ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ದೇವಸ್ಥಾನದ ಎಲ್ಲ ಕಮಿಟಿಯವರು ಸೇರಿಕೊಂಡು ಈ ದೇವಸ್ಥಾನದಲ್ಲಿ ನಮ್ಮ ಮಂಜಣ್ಣ ಅವರು ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ಹಂಗೆ ನಮಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ರೆ ನಾವು ಸ್ವಾಮಿಯ ಸೇವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಬೇಡ್ಕೊಳ್ತಾ, ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಮುಳಬಾಗಿಲು ಜನತೆಗೆ ಎಲ್ಲರಿಗೂ ಆರೋಗ್ಯ ಭಾಗ್ಯ ಎಲ್ಲ ಸಿಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಎಲ್ಲರ ಪರವಾಗಿ ಪ್ರಾರ್ಥಿಸ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.